ಮಹಾರಾಷ್ಟ್ರ ರಾಜ್ಯದೊಂದಿಗೆ ಗಡಿ ಹಂಚಿಕೊಳ್ಳುವ ಕರ್ನಾಟಕದ ನಮ್ಮ ಚಡಚಣ ಪಟ್ಟಣ ವಾಣಿಜ್ಯ ನಗರಿ ಎಂದು ಖ್ಯಾತಿ ಹೊಂದಿದೆ. ಈ ಪಟ್ಟಣ ಸಹಕಾರಿ ರಂಗಕ್ಕೆ ತನ್ನದೇ ಆದ ಕೊಡುಗೆ ನೀಡಿದೆ ಎಂದು ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಅಭಿಪ್ರಾಯಪಟ್ಟಿದ್ದಾರೆ. ಚಡಚಣದಲ್ಲಿ ಶನಿವಾರ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಕಾರಿ ಪತ್ತಿನ ಸಂಘದ ಸುವರ್ಣ ಮಹೋತ್ಸವದ ನೆನಪಿಗಾಗಿ ನಿರ್ಮಿಸಲಾದ ನೂತನ ಕಟ್ಟಡ ಉದ್ಘಾಟಿಸಿ ಶಾಸಕರು ಮಾತನಾಡಿದರು. ಬಾಹುಬಲಿ ಮುತ್ತಿನ ಜವಳಿ ಅಂಗಡಿಯಿಂದ ಖ್ಯಾತಿ ಪಡೆದ ಚಡಚಣವು ಸಂತ ಸಿದ್ದೇಶ್ವರ ಶ್ರೀಗಳು ವ್ಯಾಸಂಗ ಮಾಡಿದ ವಿದ್ಯಾಭೂಮಿಯಾಗಿದೆ. ವಿಜಯಪುರ ಜಿಲ್ಲೆಯ ಆರ್ಥಿಕ ರಾಜಧಾನಿ ಈ ಚಡಚಣ ಎಂದು ಕರೆಯಬೇಕಾಗುತ್ತದೆ. ಈ ಪಟ್ಟಣ ಉತ್ತಮ ವ್ಯಾಪಾರಿ ಕೇಂದ್ರ ಕೂಡ ಆಗಿದೆ. ಅದೇ ವೇಳೆ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಪ್ರಾರಂಭವಾಗಿರುವ ಶಿಕ್ಷಕರ ಪತ್ತಿನ ಸಹಕಾರಿ ಸಂಘ ಅತ್ಯಂತ ಬಲಿಷ್ಠ ಸಂಘವಾಗಿ ಬೆಳೆದು ನಿಂತಿದೆ. ಶಿಕ್ಷಕರ ಸಂಘಗಳಿಗೆ ಈ ಸಂಘ ಸದಾ ಬೆನ್ನೆಲುಬಾಗಿದೆ. ಕರೋನಾ ಮಹಾಮಾರಿಯ ಅತ್ಯಂತ ಕಷ್ಟದ ಸಮಯದಲ್ಲಿ ಶಿಕ್ಷಕರ ಕುಟುಂಬಕ್ಕೆ ಆರ್ಥಿಕವಾಗಿ ಸಹಾಯ ಮಾಡಿ ಅವರ ಕುಟುಂಬ ನೆಮ್ಮದಿಯಾಗಿ ಜೀವನ ನಡೆಸಲು ಕಾರಣೀಕರ್ತನಾದ ಈ ಸಂಘದ ಕಾರ್ಯ ಶ್ಲಾಘನೀಯ ಅಂತ ಶಾಸಕರು ಹೇಳಿದರು. ಸಹಕಾರ ತತ್ವದ ಮೇಲೆ ಕೇವಲ 15 ರೂಪಾಯಿ ಬಂಡವಾಳದಿಂದ ಪ್ರಾರಂಭವಾದ ಈ ಶಾಲಾ ಶಿಕ್ಷಕರ ಸಹಕಾರಿ ಪತ್ತಿನ ಸಂಘ ಇವತ್ತು ಕೋಟ್ಯಾಂತರ ರೂಪಾಯಿ ಬಂಡವಾಳದೊಂದಿಗೆ ಸದೃಢ ಹಾಗೂ ಬಲಿಷ್ಠ ಸಂಘವಾಗಿ ನಿಂತುಕೊಂಡಿರುವುದು ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ ಎಂದು ಹೇಳಲು ಹೆಮ್ಮೆಯಾಗುತ್ತದೆ ಎಂದರು.
ಚಡಚಣ ಒಂದು ವಾಣಿಜ್ಯ ನಗರ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಭಾರತದ ಕಮರ್ಷಿಯಲ್ ಕ್ಯಾಪಿಟಲ್ ಬಾಂಬೆ ಅಂತ ಕರಿತೀವಿ ನಾವು. ಹಂಗ ನಮ್ಮ ಈ ಅವಿಭಾಜ್ಯ ಜಿಲ್ಲೆಯಲ್ಲಿ ಕಮರ್ಷಿಯಲ್ ಪಟ್ಟಣಗಳ ಕೆಲವು ಯಾವ್ಯಾವ ಅಂದ್ರೆ ಜಮಖಂಡಿಗಿಂತ ಹೆಚ್ಚಿಗೆ ವ್ಯವಹಾರ ನಡೆಯುವುದು ಬನಹಟ್ಟಿ, ಮುದ್ದೇಬಿಹಾಳಕ್ಕಿಂತ ಹೆಚ್ಚಿಗೆ ವ್ಯವಹಾರ ನಡೆಯುವುದು ತಾಳಿಕೋಟಿ, ಇಂಡಿಗಿಂತ ಹೆಚ್ಚಿಗೆ ಅಂದ್ರೆ ನಡೆಯುವುದು ಚಡಚಣ ಅಂತ ಹೇಳಿ ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಬ್ಯಾಂಕಿನ ವ್ಯವಹಾರದ ಕಾರ್ಯಕ್ರಮ ಇರೋದ್ರಿಂದ ಆರ್ಥಿಕ ವ್ಯವಹಾರಗಳನ್ನ ಇಲ್ಲಿ ನಡೀತಾ ಇರ್ತದೆ.
ಶಿಕ್ಷಕರ ಕ್ಷೇತ್ರದಲ್ಲಿ ಸಹಕಾರ ಮುಖ್ಯ. ಸಂಘದ ಚುನಾವಣೆ ನಡೆಯದೆ ಸಹಕಾರದಿಂದ ಸಹಕಾರ ಸಂಘದ ಚಟುವಟಿಕೆ ನಡೆಯುತ್ತಿರುವುದು ಹೆಮ್ಮೆಯ ವಿಷಯ ಎಂದು ನಾಗಠಾಣ ಕ್ಷೇತ್ರದ ಶಾಸಕ ವಿಠಲ ಕಟಕದೊಂಡ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿಕ್ಷಕನೇ ರಾಷ್ಟ್ರದ ರಕ್ಷಕ. ಇಂಥ ಶಿಕ್ಷಕರ ಸಹಾಯಕ್ಕೆ ಸದಾ ಬೆನ್ನೆಲುಬಾಗಿ ಚಡಚಣದ ಭಾಗದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಕಾರಿ ಪತ್ತಿನ ಸಂಘ ನಿಲ್ಲಲಿದೆ ಮತ್ತು ಭವಿಷ್ಯದಲ್ಲಿ ಈ ಸಹಕಾರಿ ಸಂಘ ಇನ್ನಷ್ಟು ಸದೃಢವಾಗಿ ಬೆಳೆಯಲಿ, ಶಿಕ್ಷಕರ ಭವಿಷ್ಯ ಉತ್ತಮವಾಗಲಿ ಎಂದು ಶಾಸಕರು ಸಂಘಕ್ಕೆ ಶುಭ ಕೋರಿದರು. ಇದೇ ವೇಳೆ ಸಂಘವು ಹೆಮ್ಮೆರವಾಗಿ ಬೆಳೆಯಲು ಕಾರಣೀಕರ್ತನಾದ ಸಂಘದ ಹಾಲಿ ಅಧ್ಯಕ್ಷ ಎಸ್ಎಸ್ ಪಾಟೀಲ್ ಪರಿಶ್ರಮಕ್ಕೆ ಅಭಿನಂದಿಸಿದರು.
ಇರಬೇಕು ಅನ್ನುವಂಥ ಮಾದರಿಯ ಶಿಕ್ಷಕರ ಸಂಘವನ್ನು ತಾವು ಕಟ್ಟಿರಿ. ಸಹಕಾರಿ ಪತ್ತಿನ ಸಂಘ ಅಂದ್ರೆ ಇದೀಗ ಹೇಳಿದ್ರು, ಕರೋನಾ ಇದ್ದಾಕಡೆ ನಾವು ಸಾಲ ಕೊಟ್ಟೀವಿ ಅಂದ್ರೆ ಅದು ಬಹುಶಃ ನನಗನ್ನಿಸ್ತೈತಿ ಮಾನವೀಯತೆಯ ತುತ್ತ ತುದಿಯಲ್ಲಿ ನಿಂತು ತಾವು ಆ ಕಾರ್ಯವನ್ನು ಮಾಡಿದ್ದೀರಿ. ಅದರ ಪರಿಣಾಮ ಏನಾಗ್ತೈತಪ್ಪ ಅಂದ್ರೆ ಎಲ್ಲರಿಗೂ ಅಭಿಮಾನ ಹೆಂಗೆ ಮೂಡ್ತೈತೆ ಅಂದ್ರೆ, ನಮಗೇನಾದರೂ ಸಂಕಷ್ಟ ಸಮಯದಲ್ಲಿ ನಮ್ಮ ಹಿಂದೆ ಒಂದು ಬ್ಯಾಂಕದ ಒಂದು ಪತ್ತಿನ ಸಹಕಾರಿ ಸಂಘದ ಆ ಸಂಘದಿಂದ ನಾವು ಸಹಕಾರ ತಗೋತೀವಿ ಅನ್ನುವಂಥ ಮನೋಭಾವನೆ ತಮ್ಮಲ್ಲಿ ಬರ್ತೈತೆ.
ಸಂಘದ ಅಧ್ಯಕ್ಷ ಎಸ್.ಎಸ್. ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಕೋಟಿ ದುಡಿಯುವ ಬಂಡವಾಳವನ್ನು ಹೊಂದಿದ. ಪ್ರತಿಯೊಬ್ಬ ಶಿಕ್ಷಕರಿಗೆ 20 ಲಕ್ಷ ಸಾಲವನ್ನು ನಾವು ಇವತ್ತು ಕೊಡ್ತಾ ಇದ್ದೀವಿ, ಕೇವಲ 12 ರೂಪಾಯಿ 50 ಪೈಸೆ ಬಡ್ಡಿ ದರದಲ್ಲಿ. DCC ಬ್ಯಾಂಕ್ನಿಂದ ಒಂದು ಸ್ವಲ್ಪ ಸಾಲ ತಂದು ಈ ಸಾಲ ಕೊಡ್ತಾ ಇದ್ದೀವಿ. ಆ ಸಾಲ ಮುಡ್ತಂದ್ರೆ ನಮ್ಮದೇ ಸ್ವಂತ ಬಂಡವಾಳ ಆಗ್ತದೆ. ಇಂದು ಒಂದು ವರ್ಷದಲ್ಲಿ ಸ್ವಂತ ಬಂಡವಾಳ ಆಗ್ತದೆ. ಸ್ವಂತ ಬಂಡವಾಳ ಆಯ್ತಂದ್ರೆ ಕೇವಲ 11 ರೂಪಾಯಿ 50 ಪೈಸೆಯಲ್ಲಿ 11 ರೂಪಾಯಿ 50 ಪೈಸೆ ಬಡ್ಡಿ ದರದಲ್ಲಿ ನಮ್ಮ ಶಿಕ್ಷಕರಿಗೆ 20 ಲಕ್ಷ ರೂಪಾಯಿ ಸಾಲ ಕೊಡ್ತಾ ಇದ್ದೀವಿ. ಯಾವ ರೀತಿ ಸಾಲ ಕೊಡ್ತೀವಿ ಅಂದ್ರೆ, ನಾವು ನ್ಯಾಷನಲ್ ಬ್ಯಾಂಕ್ ಅಂದ್ರೆ ಯಾವ ರೀತಿ ಕಾಡ್ತಾರಲ್ಲ ಆ ರೀತಿ ನಮ್ಮ ಶಿಕ್ಷಕರಿಗೆ ನಾವು ಕಾಡೋದಿಲ್ಲ. ಬರೇ ಒಂದವ್ರ ಫೋನ್ ಹಚ್ಚಿ ಹೇಳಿದ್ರೆ ಅವ್ರ ಅಕೌಂಟಿಗೆ ದುಡ್ಡು ಜಮಾ.
ಇಂಡಿ ಮತ್ತು ಚಡಚಣ ಅಖಂಡ ತಾಲೂಕಿನ ಸಂದರ್ಭದಲ್ಲಿ ದಿವಂಗತ ಭೋಜಪ್ಪ ಸಿದ್ದರಾಮಪ್ಪ ಹೊರ್ತಿ ನೇತೃತ್ವದಲ್ಲಿ ಕೇವಲ 15ರಿಂದ 20 ಶಿಕ್ಷಕರನ್ನೊಳಗೊಂಡು ಅತಿ ಕಡಿಮೆ ಬಂಡವಾಳ ಹೊಂದಿ ಆರಂಭಗೊಂಡ ಈ ಬ್ಯಾಂಕ್ ಇಂದು 29 ಕೋಟಿ ರೂಪಾಯಿ ದುಡಿಯುವ ಬಂಡವಾಳ ಹೊಂದಿದೆ ಎಂದು ಸಂಘ ಬೆಳೆದು ಬಂದ ಹಾದಿಯನ್ನು ವಿವರಿಸಿದರು. ಸಂಘದ ಬೆಳವಣಿಗೆಗೆ ದಿವಂಗತ ಎನ್ಎಸ್ ಜೇವೂರ ಹಾಗೂ ಒಎಸ್ ಬಿರಾದಾರ್ ಅವರ ಕೊಡುಗೆ ಅಪಾರ. ಅದೇ ರೀತಿ ಸಂಘದ ಹಿಂದಿನ ಎಲ್ಲ ಅಧ್ಯಕ್ಷರು ಹಾಗೂ ನಿರ್ದೇಶಕರ ಪ್ರಾಮಾಣಿಕ ಸೇವೆ ಹಾಗೂ ಕೊಡುಗೆ ಇದಕ್ಕಿದೆ ಎಂದು ಹೇಳಿದರು. ಸಮಾರಂಭದ ಸಾನ್ನಿಧ್ಯ ವಹಿಸಿದ್ದ ಕಾತ್ರಾಳ ಗುರುದೇವಾಶ್ರಮದ ಅಮೃತಾನಂದ ಸ್ವಾಮೀಜಿ ಹಾಗೂ ಸ್ಥಳೀಯ ವಿರಕ್ತ ಮಠದ ಷಡಕ್ಷರಿ ಸ್ವಾಮೀಜಿ ಮತ್ತು ಬ್ರಹ್ಮಕುಮಾರಿ ಈಶ್ವರೀಯ ವಿದ್ಯಾಲಯದ ಶ್ರೀದೇವಿ ಅಕ್ಕನವರು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಇದರ ಹೆಸರೇ ಇದೆ ಸಹಕಾರ ಸಹಯೋಗ.
हाँ, बच्चा क्या
ಸಹಕಾರ ಮತ್ತು ಸಹಯೋಗ ಇವು ಯಾವಾಗ ಪ್ರಾಪ್ತಿ ಆಗ್ತದೆ ಅಂದ್ರೆ, ಜೀವನದಲ್ಲಿ ಈಗ ತಾನೇ ಅಣ್ಣವರಂದ್ರು ಕೈ ಸ್ವಚ್ಛ.
हाँ, काम करना चलो। तो माइक और गाड़ी जा होना नहीं तो एक काम कर, गाड़ी में रख
ಒಂದು ಸಂಘ, ಒಂದು ಸಂಸ್ಥೆ ಬೆಳಿಬೇಕು ಅಂದ್ರೆ ಅಲ್ಲಿ ಮನ ಸ್ವಚ್ಛ, ಹೃದಯ ಸ್ವಚ್ಛ, ಕೈ ಸ್ವಚ್ಛ.
नहीं होना भी लमसम पट ले एक काम कर, गाड़ी के अंदर सामने रखो थोड़ा अंदर लाल चेन थोड़ा कौन ले जाते हैं।
ಏಕೆಂದ್ರೆ ಹಣಕಾಸಿನ ವ್ಯವಹಾರ. ಇದರೊಂದಿಗೆ ಒಂದು ಏಕತಾ ಮನೋಭಾವ, ಸಂಘಟನೆಯ ಒಂದು ಶಕ್ತಿ ಹಾಗೂ ಸರ್ವರನ್ನ ಒಂದುಗೂಡಿಸಿಕೊಂಡು ಹೋಗುವಂತ ಸಹಕಾರ ಮನೋವೃತ್ತಿ ಇದ್ದಾಗ ಮಾತ್ರ ಒಂದು ಸಂಸ್ಥೆ, ಸಂಘ ಬೆಳೀತದೆ.
माइक माइक रख छोड़ रख जा देखो गाड़ी।
ವಿಶ್ವಾಸ ನಂಬಿಕೆ ನೆಟ್ಟಂಥ ತಮಗೆಲ್ಲರದು ಶ್ರಮ, ತಮ್ಮದೆಲ್ಲರದು ಒಂದು ಸಹಕಾರ ಬಹಳ ಮುಖ್ಯವಾಗಿ ಈ ಒಂದು ಸಂಘದೊಳಗೆ ಎದ್ದು ಕಾಣ್ತೈತಿ. ಯಾಕೆ ಅಂತಂದ್ರೆ ಕೇವಲ ಖಾಸಗಿ ಒಂದು ಸಂಘಗಳೇ ನಡೆಯುವುದು ಬಹಳ ಕಷ್ಟ. ಅಂಥದ್ರೊಳಗ ಸಹಕಾರ ತತ್ವದ ಅಡಿಯೊಳಗ, ಕೋಆಪರೇಷನ್ ಒಂದು ತತ್ವದ ಅಡಿಯೊಳಗ ಎಲ್ಲರೂ ಸಹಕಾರದಿಂದ ತಾವೆಲ್ಲ ಏನು ಇದ್ರೊಳಗೆ ಮೇಲೆ ಒಂದು ವಿಶ್ವಾಸ ನಂಬಿಕೆ ಇಟ್ಟು ತಾವೆಲ್ಲ ಇದ್ರೊಳಗ ಮುನ್ನಡೆಸ್ತಾ ಇದ್ದೀರಿ ಅಂತಂದ್ರೆ, ನಾವೆಲ್ಲರೂ ಈ ಸಂದರ್ಭದೊಳಗೆ ಏನ್ ಹೇಳಬೇಕು ಅಂದ್ರೆ, ತಮಗೆ ಎಷ್ಟು ಅಭಿನಂದನೆಯನ್ನು ಸಲ್ಲಿಸಿದ್ರು ಕೂಡ ಕಡಿಮೆನೇ ಅದು.
ಸಂತೋಷ ಆಗ್ಯದ. ನೀವೆಲ್ಲರೂ ಈ ಭಾಗದಲ್ಲಿರುವಂಥ ಶಿಕ್ಷಕರು, ನಮ್ಮ ಶಾಸಕರು ಕಟಕದೊಂಡವರು ಹೇಳ್ತಾ ಇದ್ದರು, ನೀವೇನು ಲಕ್ಷ ಕೊಟ್ಟರೋ ಇಲ್ಲೋ ಗೊತ್ತಿಲ್ಲ ನಮಗೆ. ಅವರು 3 ಇಲಾಖೆ ಬರ್ತಾವೆ ಅವ್ರ ಕ್ಷೇತ್ರದೊಳಗೆ. ಆ ಕಡೆ 2 ಕ್ಷೇತ್ರಗಳಲ್ಲಿಕ್ಕಿಂತ ಆಧ್ಯಾತ್ಮಿಕ ವಾತಾವರಣ ನಿಮ್ಮ ಭಾಗದಾಗ ಭಾಳ ಐತಿ ಅಂತ ಹೇಳ್ಯಾರ. ಅವ್ರು ಕೇಳಿಸ್ಕೊಂಡ್ರಂದ್ರೆ ಇವ್ರಿಗೆ ಬಿಡುದಿಲ್ಲ. ಅವರು ನಿಮ್ಮ ಭಾಗದಾಗ ಹೆಚ್ಚೈತಿ ಅಂತ ಹೇಳ್ಯಾರ. ಬಹುಶಃ ಹಾಗದ. ನೀವೆಲ್ಲ ಈ ಭಾಗದವರು ಹಾಗೇ ಅದರಿ ಅಂತ ಹೇಳಿ ನಾವೆಲ್ಲ ಭಾವಿಸ್ತೀವಿ. ಅದೊಂದು ದೊಡ್ಡ ಕಾರ್ಯ. ಜ್ಞಾನ ಕೊಡಬೇಕು ಮನುಷ್ಯನಿಗೆ. ಜ್ಞಾನ ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡ್ತದೆ.
ಇದೇ ಸಂದರ್ಭದಲ್ಲಿ ಅಚ್ಚುಕಟ್ಟಾಗಿ ಕಟ್ಟಡ ನಿರ್ಮಿಸಿಕೊಟ್ಟ ಇಂಜಿನಿಯರ್ ರಾಹುಲ್ ಸಿದ್ಧಾ ದಂಪತಿಗಳಿಗೆ ಸನ್ಮಾನಿಸಲಾಯಿತು. ಸುಬ್ರಹ್ಮಣ್ಯ ಸಂಗಮ, ಚಡಚಣ. ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.